ಈಗ ನೋಡ್ತೀರಲ್ಲ ನೀವು ಭೀಮಾ ಆನೆಗೆ ಬಂದಿರೋವಂಥದ್ದು. ಈಗ ಈ ಕಡೆನೂ ಕೂಡ ಈಗ ಸ್ನಾನ ಮಾಡ್ತಿರೋದು ನಮ್ಮ ಮತ್ತೊಂದು ಆನೆ ಆದಂಥ ಶ್ರೀರಾಮ ಆನೆ. ಇಲ್ಲಿ ಶ್ರೀರಾಮ ಆನೆ ಸ್ನಾನ ಮಾಡ್ತಾನೆ, ಇಲ್ಲಿ ಭೀಮಾ ಆನೆ ಈಗ ನೀರು ಕುಡಿತಿದ್ದಾನೆ. ಹೊರಡ್ತಿದ್ದಾವೆ. ಕಾರ್ಯಾಚರಣೆ ಮುಕ್ತಾಯ ಆಯಿತು. ಒಂದು ಆನೆಗೆ ಕಾಲರ್ ಹಾಕಿದ್ದನ್ನು ಬಿಟ್ಟರೆ ಈಗ ಹೊರಟಿದ್ದಾರೆ. ಇನ್ನೊಂದು ಕಡೆ ಇಲ್ಲಿ ಸಂಘಟನೆಗಳು ಕೂಡ ಪ್ರತಿಭಟನೆ ಮಾಡ್ತಿದೆ. ಹಾಸನಲ್ಲಿ ಅನಿರ್ದಿಷ್ಟವಾಗಿ ಸತ್ಯಾಗ್ರಹ ಮಾಡ್ತಿದ್ರೆ, ಮತ್ತೊಂದು ಕಡೆ ಆನೆಗಳು ಕೂಡ ಈಗ ಹೊರಟು ನಿಂತಿದ್ದಾವೆ. ಸದ್ಯ ಕಂಪ್ಲೀಟಾಗಿ ಕಾರ್ಯಾಚರಣೆಗೆ ಮುಕ್ತಾಯ ಆಗಿದೆ ಅಂತಲೇ ಕೂಡ ಹೇಳ್ಬೋದು. ಒಂದೇ ಒಂದು ಬೆಲ್ಟ್ ಅಳವಡಿಕೆ ಇಲ್ಲ, ಇದು ಮುಕ್ತಾಯ ಆಗಿದೆ. ಆ ಕಾರಣಕ್ಕೋಸ್ಕರ ಇಲ್ಲಿಗೆ ಎಂಡ್ ಆಯಿತು ಅಂತ ನೆನ್ಕೊಳ್ಳಿ. ಇನ್ನು ಮುಂದೆ ಇವತ್ತು ಪ್ರತಿಭಟನೆ ಆದ ನಂತರ ಬೇರೆ ಯಾವ ಥರ ಶಾಶ್ವತ ಪರಿಹಾರಕ್ಕೆ ಆಗ್ರಹ ಮಾಡಿರೋದು ರೈತರು. ಅಂದರೆ ಸುಮಾರು 100 ಆನೆ ಜೊತೆಲಿದ್ದಾವೆ, ಡ್ರೈವ್ ಮಾಡ್ಬೋದು, ಬೇರೆ ಕಡೆಗೆ ಕಳಿಸ್ಬೇಕು, ಕ್ಯಾಪ್ಚರ್ ಅಂತೂ ಸಾಧ್ಯ ಇಲ್ಲ ಅಂದ್ಕೊಳ್ಳಿ. ಆ ಕಾರಣಕ್ಕೋಸ್ಕರ ಯಾವ ಥರ ನಡೆಯುತ್ತೆ ಹೇಗೆ ಅನ್ನೋದು ನಾವು ಕಾದು ನೋಡಬೇಕಾಗಿದೆ. ಒಟ್ಟಿಗೆ ಈಗ ಆನೆಗಳೆಲ್ಲ ಈಗ ಇರೋಂಥ ಬಿಕ್ಕೋಡ್ ಕ್ಯಾಂಪ್ನಲ್ಲಿರುವಂಥ ಆನೆಗಳು ಶ್ರೀರಾಮ, ಈಶ್ವರ, ಭೀಮ, ಲಕ್ಷ್ಮಣ, ಕಂಜನ ಆನೆ ಈ ಎಲ್ಲವೂ ಕೂಡ ಈಗ ಹೊರಟು ನಿಂತಿದ್ದಾವೆ ಹೊರಡೋಕ್ಕೆ. ಸದ್ಯಕ್ಕೆ ನೀನು ಟೈಮ್ ಕೂಡ ಆಗ್ತಾ ಬಂತು, ಇನ್ನೊಂದು ಅರ್ಧ ಗಂಟೆಲಿ ಎಲ್ಲವೂ ಕೂಡ ಪ್ಯಾಕಾಗಿ ಹೊರಡ್ತದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಕೂಡ ಈಗ ಶಾಮಿಯಾನ ಎಲ್ಲ ಪ್ಯಾಕಪ್ ಆಗೋಗಿದೆ. ನೋಡೋಣ ಏನಾಗುತ್ತೆ ಅಂತ. ಧನ್ಯವಾದ.